ಫ್ರಾನ್ಸ್ನ ಮಿಲ್ಲೌ ವಿಯಾಡಕ್ಟ್ ವಿಶ್ವದ ಎತ್ತರವಾದ ಸೇತುವೆಯ ಪಟ್ಟವನ್ನು ಹೊಂದಿದೆ. ಅದರ ಮೇಲೆ ನಡೆಯುವುದು ಮೋಡಗಳೊಳಗೆ ತೇಲುತ್ತಿರುವಂತಿರುತ್ತದೆ. ಆದರೆ ಅಷ್ಟು ಎತ್ತರದ ಸೇತುವೆಯನ್ನು ನಿರ್ಮಿಸುವುದು ನಿರ್ಮಾಣ ಕಂಪನಿಗೆ ಸುಲಭವಾದ ಕೆಲಸವಾಗಿರಲಿಲ್ಲ. ಅವರು ಕಣಿವೆಯ ಮೇಲಿನಿಂದ 125 ಅಡಿ ಎತ್ತರದಲ್ಲಿರುವ ನಾಜೂಕಾದ ಕಂಬಗಳ ಮೇಲೆ ರಸ್ತೆ ನಿರ್ಮಿಸಬೇಕಾಯಿತು. ಮತ್ತಷ್ಟು ಕಷ್ಟಕರವಾಗಿಸಲು ಯೋಜನೆ ವಿಳಂಬವಾದ ಪ್ರತಿದಿನಕ್ಕೂ ಕಂಪನಿಗೆ $30,000 ದಂಡ ವಿಧಿಸಲಾಯಿತು. ಹೀಗಾಗಿ ಇಂಜಿನಿಯರ್ಗಳು ಕೊನೆಗೂ ಈ ಆಕಾಶ ಮುಟ್ಟುವ ಕೃತಿಯನ್ನು ಹೇಗೆ ಪೂರ್ಣಗೊಳಿಸಿದರು? ಇಂದು ವಂಡರ್ ಫ್ಯಾಕ್ಟ್ಸ್ ಎಪಿಸೋಡ್ನಲ್ಲಿ ಭೂಮಿಯ ಎತ್ತರವಾದ ಸೇತುವೆಯನ್ನು ನಿರ್ಮಿಸುವಾಗ ಇಂಜಿನಿಯರ್ಗಳು ಯಾವ ತೀವ್ರ ಸವಾಲುಗಳನ್ನು ಎದುರಿಸಿದರು ಎಂಬುದನ್ನು ನೀವು ತಿಳಿದುಕೊಳ್ಳಬಹುದು. ಮಿಲ್ಲೌ ವಿಯಾಡಕ್ಟ್ ಸೇತುವೆ ಅಕ್ಟೋಬರ್ 16, 2001ರಂದು ಈ ಅದ್ಭುತ ಸೇತುವೆಯ ನಿರ್ಮಾಣ ಆರಂಭವಾಯಿತು. ಇಂಜಿನಿಯರ್ಗಳು ಮತ್ತು ನಿರ್ಮಾಣ ಕಂಪನಿ ಆರಂಭದಲ್ಲಿ ಉತ್ಸಾಹದಿಂದ ತುಂಬಿಕೊಂಡಿದ್ದರು. ಮತ್ತೇನು, ಯಾಕಿಲ್ಲ? ಅವರು 125 ಅಡಿ ಎತ್ತರದ ಸೇತುವೆಯನ್ನು ನಿರ್ಮಿಸಲು ಸಿದ್ಧರಾಗಿದ್ದರು. ಅದು ಐಫೆಲ್ ಟವರ್ಗಿಂತ 45 ಅಡಿ ಎತ್ತರ. ಅಷ್ಟು ದೊಡ್ಡದನ್ನು ನಿರ್ಮಿಸುವುದು ಯಾವುದೇ ಕಂಪನಿ ಅಥವಾ ದೇಶಕ್ಕೆ ದೊಡ್ಡ ಹೆಮ್ಮೆಯ ಮೂಲವಾಗುತ್ತದೆ. ಇದು ಸಾರಿಗೆಯನ್ನು ಸುಧಾರಿಸುತ್ತದೆ ಮತ್ತು ಸ್ಥಳೀಯ ಪ್ರವಾಸೋದ್ಯಮಕ್ಕೆ ದೊಡ್ಡ ಉತ್ತೇಜನ ನೀಡುತ್ತದೆ ಎಂದು ನಿರೀಕ್ಷಿಸಲಾಗಿತ್ತು. 4 ವರ್ಷದ ತೀವ್ರ ಪರಿಶ್ರಮದ ನಂತರ ಸೇತುವೆ 2004 ಡಿಸೆಂಬರ್ 16ರಂದು ಸಾರ್ವಜನಿಕರಿಗೆ ತೆರೆಯಲಾಯಿತು. ಅದನ್ನು ದಾಟುವುದು ಎಷ್ಟು ಅದ್ಭುತವಾಗಿದೆಯೋ, ಅದನ್ನು ನಿರ್ಮಿಸುವಾಗ ಇಂಜಿನಿಯರ್ಗಳು ಎದುರಿಸಿದ ಸವಾಲುಗಳು ಇನ್ನಷ್ಟು ಬೆರಗುಗೊಳಿಸುವಂತವು. ಈ ಸೇತುವೆಯನ್ನು ನಿರ್ಮಿಸಲು ಒಟ್ಟು ವೆಚ್ಚ 394 ಮಿಲಿಯನ್ ಯೂರೋಗಳು ಮತ್ತು ಇದು ಶಾಂತ, ಆರಾಮದಾಯಕ ಸ್ಥಳದಲ್ಲಿ ನಿರ್ಮಿಸಲ್ಪಟ್ಟಿಲ್ಲ. ಇದು ಭೂಕುಸಿತಗಳು ಮತ್ತು ಭಾರೀ ಗಾಳಿಗಳಿಂದ ಹಾನಿಗೊಳಗಾದ ಪರ್ವತಗಳು ಮತ್ತು ಕಾಡುಗಳನ್ನು ದಾಟುತ್ತದೆ. ಆದರೂ ಫ್ರಾನ್ಸ್ನ ಮಿಲಾವು ಪಟ್ಟಣದಲ್ಲಿ ಈ ಸೇತುವೆಯನ್ನು ನಿರ್ಮಿಸುವುದು ಸಂಚಾರವನ್ನು ಕಡಿಮೆ ಮಾಡಲು ಅತ್ಯಂತ ಅಗತ್ಯವಾಗಿತ್ತು. ರಜಾ ಕಾಲದಲ್ಲಿ ಸ್ಪೇನ್ನಿಂದ ಫ್ರಾನ್ಸ್ಗೆ ಪ್ರವಾಸಿಗರ ಪ್ರವಾಹವಾಗಿ ಹೆಚ್ಚಾಗುತ್ತದೆ. ಆಖಿರಿಗೆ ಈ ಎರಡು ದೇಶಗಳು ಸಾಮಾನ್ಯ ಗಡಿಯನ್ನು ಹಂಚಿಕೊಂಡಿವೆ ಮತ್ತು ಹೆಚ್ಚಿನ ಪ್ರವಾಸಿಗರು ರಸ್ತೆಯ ಮೂಲಕ ಪ್ರಯಾಣ ಮಾಡುವುದರಿಂದ ಮಿಲಾವು ಸಂಚಾರದಿಂದ ಉಸಿರುಗಟ್ಟುತ್ತದೆ. ಈ ಪಟ್ಟಣವು ಕಣಿವೆಯ ಮಧ್ಯದಲ್ಲಿ ಎತ್ತರದ ಪರ್ವತಗಳಿಂದ ಸುತ್ತಲ್ಪಟ್ಟಿದೆ. ಪರ್ಯಟನಾ ಸಂಚಾರವನ್ನು ಕಡಿಮೆ ಮಾಡಲು ಫ್ರೆಂಚ್ ಸರ್ಕಾರವು ಪ್ಯಾರಿಸ್ ಮತ್ತು ಸ್ಪೇನ್ ನಡುವೆ ನೇರ ಹೆದ್ದಾರಿಯನ್ನು ನಿರ್ಮಿಸಲು ತೀರ್ಮಾನಿಸಿದೆ. ಮೊದಲು ಹೆದ್ದಾರಿ ಯೋಜನೆ ಸುಗಮವಾಗಿ ನಡೆಯಿತು. ಆದರೆ ಅದು ಮಿಲಾವಿಗೆ ತಲುಪಿದ ತಕ್ಷಣ ವಿಷಯಗಳು ಸಂಕೀರ್ಣಗೊಂಡವು. ಅದಕ್ಕೆ ಕಾರಣ ಈ ಪಟ್ಟಣವು ಸಂಪೂರ್ಣವಾಗಿ ತೀವ್ರ ಪರ್ವತಗಳಿಂದ ಸುತ್ತಲ್ಪಟ್ಟಿದೆ. ಅದರ ಪರಿಣಾಮವಾಗಿ ಅದರ ಮೂಲಕ ನೇರ ಮಾರ್ಗವನ್ನು ನಿರ್ಮಿಸುವುದು ನಿರೀಕ್ಷೆಗಿಂತ ಹೆಚ್ಚು ಕಷ್ಟವಾಯಿತು. ನಗರ ಮತ್ತು ಕಾಡು ದಾಟಲು ಸೇತುವೆಯನ್ನು ನಿರ್ಮಿಸಬೇಕಾಯಿತು ಮತ್ತು ಅದು ಮಿಲಾವ್ ಪರ್ವತಗಳಷ್ಟು ಎತ್ತರವಾಗಿರಬೇಕಾಗಿತ್ತು. 1980ರ ದಶಕದಲ್ಲಿ ಯೋಜನೆ ಪ್ರಾರಂಭವಾದರೂ ಯಾವುದೇ ನಿರ್ಮಾಣ ಕಂಪನಿಗೆ ಇಷ್ಟು ಎತ್ತರದ ನಿರ್ಮಾಣವನ್ನು ಕೈಗೊಳ್ಳುವ ಆಸಕ್ತಿ ಇರಲಿಲ್ಲ. ಬಹುಸಂಖ್ಯೆಯ ಕಂಪನಿಗಳು ಭೂಕುಸಿತ ಮತ್ತು 150 ಕಿಮೀ ವೇಗದ ಗಾಳಿಗೆ ಒಳಗಾಗುವ ಪ್ರದೇಶದಲ್ಲಿ ಸೇತುವೆ ನಿರ್ಮಾಣವು ತುಂಬಾ ಅಪಾಯಕರವೆಂದು ನಂಬಿದ್ದವು. ಅದರ ಮೇಲೂ ಅಷ್ಟು ಎತ್ತರದ ಸೇತುವೆಗೆ ಕುಸಿತ ಅಥವಾ ಮುರಿಯುವ ಗಂಭೀರ ಅಪಾಯವಿತ್ತು. ಫಲವಾಗಿ ನಿರ್ಮಾಣವನ್ನು ಹಲವಾರು ವರ್ಷಗಳ ಕಾಲ ಸ್ಥಗಿತಗೊಳಿಸಲಾಯಿತು. ಆದರೆ ಫ್ರಾನ್ಸ್ನಲ್ಲಿ ಸಂಚಾರವು ಮಿತಿಯನ್ನು ಮೀರಲಾರಂಭಿಸಿದಾಗ 2000ರ ಪ್ರಾರಂಭದಲ್ಲಿ ಫ್ರೆಂಚ್ ಸರ್ಕಾರ ಧೈರ್ಯವಾದ ನಿರ್ಧಾರ ತೆಗೆದುಕೊಂಡಿತು. ಅವರು ಸೇತುವೆಯನ್ನು ನಿರ್ಮಿಸಲು ತೀರ್ಮಾನಿಸಿದರು. ಆದಾಗ್ಯೂ, ಒಪ್ಪಂದ ಗೆದ್ದ ನಿರ್ಮಾಣ ಕಂಪನಿಗೆ ಮೂರು ಪ್ರಮುಖ ಸವಾಲುಗಳನ್ನು ಎದುರಿಸಬೇಕಾಯಿತು. ಮೊದಲಿಗೆ, ಅವರಿಗೆ ಬಂಡೆಯ ಪರ್ವತಗಳ ನಡುವೆ ಎತ್ತರವಾದ ಸೇತುವೆ ಕಂಬಗಳನ್ನು ಅಳವಡಿಸಬೇಕಾಯಿತು. ಎರಡನೆಯದಾಗಿ, ಅವರಿಗೆ ಆ ಕಂಬಗಳ ಮೇಲೆ 36,000 ಟನ್ ತೂಕದ 4 ಲೇನ್ ಹೆದ್ದಾರಿಯನ್ನು ಇರಿಸಬೇಕಾಯಿತು. ಮೂರನೆಯದಾಗಿ, ಸೇತುವೆಯ ಮೂಲ ಸಂರಚನಾ ಶಕ್ತಿಯನ್ನು ಹೆಚ್ಚಿಸಲು ಅವರಿಗೆ ಅದರ ಮೇಲೆ ಉಕ್ಕಿನ ಕಮಾನು ಅಳವಡಿಸಬೇಕಾಯಿತು. 2 ವರ್ಷದ ಕಠಿಣ ಪರಿಶ್ರಮದ ನಂತರ ಸೇತುವೆಯ ವಿನ್ಯಾಸ ಕೊನೆಗೂ ಪೂರ್ಣಗೊಂಡಿತು. ಯೋಜನೆಯ ಪ್ರಕಾರ 7 ಎತ್ತರದ ಕಂಬಗಳನ್ನು ನೆಲದೊಳಗೆ ನಿರ್ಮಿಸಬೇಕಾಗಿತ್ತು. ಎರಡನೆಯದು ಅವುಗಳಲ್ಲಿ ಅತಿ ಎತ್ತರವಾಗಿತ್ತು. ಆ ಕಾಗದದ ವಿನ್ಯಾಸವನ್ನು ನಿಜವಾದ ನಿಂತಿರುವ ಕಟ್ಟಡವಾಗಿ ಮಾಡುವುದು ಗಂಭೀರ ಸವಾಲಾಗಿತ್ತು. ಅತಿ ದೊಡ್ಡ ಒತ್ತಡವು ಗಡುವಿನಿಂದ ಬಂದಿತು, ಏಕೆಂದರೆ ಎಂಜಿನಿಯರಿಂಗ್ ತಂಡವು ಕೇವಲ 4 ವರ್ಷಗಳಲ್ಲಿ ಸೇತುವೆಯನ್ನು ಪೂರ್ಣಗೊಳಿಸಬೇಕಾಗಿತ್ತು. ಅವರು ಹಾಗೆ ಮಾಡದಿದ್ದರೆ ಯೋಜನೆ ವಿಳಂಬವಾದ ಪ್ರತಿದಿನಕ್ಕೂ ಅವರಿಗೆ $30,000 ದಂಡ ವಿಧಿಸಲಾಗುತ್ತದೆ. ನಿರ್ಮಾಣ ಪ್ರಾರಂಭವಾದಾಗ ಭೂವಿಜ್ಞಾನಿಗಳು ಒಂದು ಬೆಚ್ಚಿ ಬೀಳಿಸುವಂತಹ ಕಂಡುಹಿಡಿಕೆಯನ್ನು ಮಾಡಿದರು. ಪರ್ವತದ ಅಡಿಪಾಯದ ಆಳದಲ್ಲಿ ಅಡಗಿದ ಬಿರುಕುಗಳು. ಅಷ್ಟೇ ಅಲ್ಲ, ವಿವಿಧ ಗಾತ್ರದ ಹಲವಾರು ಗುಹೆಗಳು ಇವೆ ಮತ್ತು ಅವು ಬ್ಯಾಕ್ಟೀರಿಯಾಗಳ ಮನೆಗಳಾಗಿವೆ. ಅಡಿಪಾಯವನ್ನು ಯೋಜನೆ ಪ್ರಕಾರ ಮುಂದುವರೆಸಿದರೆ ಆ ಬಿರುಕುಗಳು ಸಂಪೂರ್ಣ ಕಟ್ಟಡಕ್ಕೆ ಗಂಭೀರ ಹಾನಿಯನ್ನುಂಟು ಮಾಡಬಹುದು. ಆದರೆ ಆಗಾಗಲೇ ನಿರ್ಮಾಣ ಕಾರ್ಯವು ಪ್ರಾರಂಭವಾಗಿತ್ತು. ಆದ್ದರಿಂದ ಎಚ್ಚರಿಕೆಗಳನ್ನು ಹೆಚ್ಚಿನವರು ನಿರ್ಲಕ್ಷಿಸಿದರು. ಆದರೆ ಮೊದಲ ಸೇತುವೆ ಕಂಬವನ್ನು ಪೂರ್ಣಗೊಳಿಸಿದ ತಕ್ಷಣ ಭಾರೀ ಭೂಕುಸಿತವು ಸ್ಥಳವನ್ನು ಬಡಿದಿತು. ಮೊದಲ ಕಂಬದ ಸಂಪೂರ್ಣ ಅಡಿಪಾಯವು ಕಲ್ಲಿನ ಪದರಗಳ ಅಡಿಯಲ್ಲಿ ಹೂಣಲ್ಪಟ್ಟಿತು. ಅದೃಷ್ಟವಶಾತ್ ಹಾನಿ ತುಂಬಾ ತೀವ್ರವಾಗಿರಲಿಲ್ಲ. ಆದ್ದರಿಂದ ಕಂಬದ ನಿರ್ಮಾಣ ಮುಂದುವರಿಯಿತು. ತಂಡವು ಎಲ್ಲ 7 ಕಂಬಗಳನ್ನು ನಿರ್ಮಿಸಲು ಅಚ್ಚರಿಯ 2 ಮಿಲಿಯನ್ ಟನ್ ಕಾಂಕ್ರೀಟ್ ಅನ್ನು ಬಳಸಿತು. ಇದನ್ನು ಸಾಧ್ಯವಾಗಿಸಲು ಅವರು ಪ್ರತಿದಿನ ತಾಜಾ ಕಾಂಕ್ರೀಟ್ ತಯಾರಿಸಲು ನಿರ್ಮಾಣ ಸ್ಥಳದಲ್ಲೇ ಕಾರ್ಖಾನೆಯನ್ನು ಸ್ಥಾಪಿಸಿದರು. ಮತ್ತು ಅದು ಏಕೈಕ ಸವಾಲಾಗಿರಲಿಲ್ಲ. ಕಂಬಗಳ ಆಕಾರ ಮತ್ತು ವಿನ್ಯಾಸವು ದೊಡ್ಡ ತಲೆನೋವಾಯಿತು. ಕಂಬಗಳು ಕೆಳಭಾಗದಲ್ಲಿ ಅಗಲವಾಗಿದ್ದರೂ ಮೇಲ್ಭಾಗದಲ್ಲಿ ತುಂಬಾ ಇಳಿವಾಗಿದ್ದರಿಂದ ಅವುಗಳನ್ನು ನಿರ್ಮಿಸಲು ತುಂಬಾ ಕಷ್ಟವಾಯಿತು. ನಿಖರತೆ ಎಲ್ಲವೂ ಆಗಿತ್ತು. ಅವರು ಕಂಬಗಳನ್ನು ಸರಿಯಾದ ಸ್ಥಳದಲ್ಲಿ ಇರಿಸಬೇಕಾಗಿತ್ತು. ಅದಕ್ಕಾಗಿಯೇ ಅವರ ಸ್ಥಾನವನ್ನು ಮಾರ್ಗದರ್ಶನ ಮಾಡಲು ಡಪ್ಸ್ ತಂತ್ರಜ್ಞಾನವನ್ನು ಬಳಸಲಾಯಿತು. 2003ರ ನವೆಂಬರ್ ವೇಳೆಗೆ ಕಂಪನಿಯು ಎಲ್ಲ 7 ಕಂಬಗಳನ್ನು ಉದ್ದೇಶಿತ ಎತ್ತರಕ್ಕೆ ಯಶಸ್ವಿಯಾಗಿ ಎತ್ತಿತ್ತು. ಆದರೆ ಸಮಯ ಶೀಘ್ರವಾಗಿ ಮುಗಿಯುತ್ತಿತ್ತು. ಅವರು ಇನ್ನೂ ಮೇಲ್ಭಾಗದಲ್ಲಿ 4 ಲೇನ್ ಹೆದ್ದಾರಿಯನ್ನು ಸ್ಥಾಪಿಸಬೇಕಾಗಿತ್ತು. ಅತಿ ದೊಡ್ಡ ಸವಾಲು ಅಂದ್ರೆ ಆ ಭಾರೀ ರಸ್ತೆಯ ವಿಭಾಗಗಳನ್ನು ಇಷ್ಟು ಎತ್ತರಕ್ಕೆ ಹೇಗೆ ಎತ್ತುವುದು ಎಂದು ಕಂಡುಹಿಡಿಯುವುದು. ಆ ಸಮಯದಲ್ಲಿ 125 ಅಡಿ ಎತ್ತರಕ್ಕೆ 5,000 ಟನ್ ರಸ್ತೆಯ ಭಾಗಗಳನ್ನು ಎತ್ತಬಲ್ಲ ಒಂದು ಕ್ರೇನ್ ಕೂಡ ಇರಲಿಲ್ಲ. ಮತ್ತಷ್ಟು ಕೆಡಿಸಲು ಬಲವಾದ ಗಾಳಿಗಳು ಅವುಗಳನ್ನು ನಿಖರವಾಗಿ ಇಡುವುದನ್ನು ಬಹುತೇಕ ಅಸಾಧ್ಯವಾಗಿಸಿತು. ಮತ್ತು ನಿರ್ಮಾಣ ಕಂಪನಿ ಫ್ರೆಂಚ್ ಸರ್ಕಾರದಿಂದ ಭಾರೀ ಒತ್ತಡದಲ್ಲಿತ್ತು. ಆ ರಸ್ತೆ ವಿಭಾಗಗಳ ತೂಕವು ಸುಮಾರು 36,000 ಟನ್ ಎಂದು ಹೇಳಲಾಗುತ್ತದೆ. ಯಾವುದೇ ವಿಶೇಷ ಸಾಧನ ಇಲ್ಲದೆ ಅವನ್ನು 125 ಅಡಿ ಎತ್ತರಕ್ಕೆ ಎತ್ತುವುದು ಅದು ಬಹುತೇಕ ಅಸಾಧ್ಯ.
ಮತ್ತು ಮರೆತಬೇಡಿ, ಯಾವಾಗಲೂ ಮಾರಕ ಅಪಘಾತಗಳು, ಜೀವಹಾನಿ ಮತ್ತು ಆರ್ಥಿಕ ವಿಪತ್ತುಗಳ ಭೀತಿ ಇತ್ತು. ಅದಕ್ಕಾಗಿಯೇ ಸೇತುವೆಯನ್ನು ಪೂರ್ಣಗೊಳಿಸುವುದು ಕಂಪನಿಗೆ ಅತ್ಯಂತ ಕಷ್ಟಕರವಾಗಿತ್ತು. ಆದ್ದರಿಂದ ಕಾಂಕ್ರೀಟ್ ರಸ್ತೆಯ ವಿಭಾಗಗಳ ಬದಲು ಅವರು ಉಕ್ಕಿನ ಭಾಗಗಳನ್ನು ಬಳಸಲು ತೀರ್ಮಾನಿಸಿದರು. ಅದನ್ನು ನಿಜವಾಗಿಸಲು ಒಂದು ಫ್ರೆಂಚ್ ಕಂಪನಿಯನ್ನು ಸೇರಿಸಲಾಯಿತು. ಆ ಸಮಯದಲ್ಲಿ ಕಂಪನಿಯು ಪ್ರತಿ ಉಕ್ಕಿನ ವಿಭಾಗವನ್ನು ಅತ್ಯಂತ ನಿಖರತೆಯಿಂದ ತಯಾರಿಸಿತು. ಅವರು ಗಾತ್ರದಲ್ಲಿ ಸ್ವಲ್ಪವೂ ದೋಷವನ್ನು ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆದರೆ ನಿಜವಾದ ಸವಾಲು ಎಂದರೆ ಆ ಭಾರೀ ಉಕ್ಕಿನ ತುಂಡುಗಳನ್ನು ಕಾರ್ಖಾನೆಯಿಂದ ನಿರ್ಮಾಣ ಸ್ಥಳಕ್ಕೆ ತಲುಪಿಸುವುದು. ಹೌದು, ಪ್ರತಿ ತುಂಡಿನ ತೂಕವು 90 ಟನ್ಗಿಂತ ಹೆಚ್ಚು ಇತ್ತು. ಮತ್ತೆ ಮಿಲೌಗೆ ಹೋಗುವ ರಸ್ತೆ ಸಂಪೂರ್ಣ ತಿರುಗುಬಾಣ ಮತ್ತು ಜಿಗ್ಜಾಗ್ ಆಗಿತ್ತು. ಆದ್ದರಿಂದ ಸಾರಿಗೆಯಲ್ಲಿ ಸಹಾಯಕ್ಕಾಗಿ ಕಂಪನಿಯು ಪೊಲೀಸರಿಗೆ ಕರೆ ನೀಡಬೇಕಾಯಿತು. ಪೊಲೀಸರು ದೊಡ್ಡ ಟ್ರಕ್ಗಳನ್ನು ಪ್ರತಿಯೊಂದು ಹೆಜ್ಜೆಯಲ್ಲೂ ಮುನ್ನಡೆಸಿದರು ಮತ್ತು ಹಿಂಬಾಲಿಸಿದರು. ಹೀಗೆ ಭಾಗಗಳನ್ನು ಸುರಕ್ಷಿತವಾಗಿ ನಿರ್ಮಾಣ ಸ್ಥಳಕ್ಕೆ ತಲುಪಿಸಲಾಯಿತು. ಈಗ ಪ್ರಶ್ನೆ ಏನೆಂದರೆ, ಆ ಬೃಹತ್ ಕಂಬಗಳ ನಡುವೆ ಉಕ್ಕಿನ ವಿಭಾಗವನ್ನು ನೀವು ಹೇಗೆ ಇಡುತ್ತೀರಿ? ಪ್ರತಿ ಕಂಬವು ಸುಮಾರು 342 ಮೀಟರ್ ದೂರದಲ್ಲಿ ನಿಂತಿತ್ತು. ಮೊದಲಿಗೆ ಅವರು ಒಂದು ಕಂಬದಿಂದ ಮತ್ತೊಂದು ಕಂಬಕ್ಕೆ ವಿಭಾಗವನ್ನು ಸರಿಸುವ ಬಗ್ಗೆ ಯೋಚಿಸಿದರು. ಆದರೆ ಬೇಗನೆ ಎಂಜಿನಿಯರ್ಗಳು ಅರಿತುಕೊಂಡರು, ಮಧ್ಯದಲ್ಲಿ ತುಂಬಾ ಜಾಗವಿತ್ತು. ಹೆಚ್ಚುವರಿ ಬೆಂಬಲವಿಲ್ಲದೆ ವಿಭಾಗ ಮಧ್ಯದಲ್ಲಿ ಕುಸಿಯಬಹುದು. ಮತ್ತಷ್ಟು, ಇದು ತುಂಬಾ ಭಾರವಾಗಿದ್ದರಿಂದ ಇದು ಕಂಬಗಳ ತೆಳುವಾದ ಮೇಲ್ಭಾಗಗಳನ್ನು ಹಾನಿ ಮಾಡಬಹುದು. ಗಮನದಲ್ಲಿಡಿ, ಕಂಬಗಳು ಕೆಳಭಾಗದಲ್ಲಿ ಅಗಲವಾಗಿದ್ದರೂ ಮೇಲ್ಭಾಗದಲ್ಲಿ ತುಂಬಾ ಇಳಿವಾಗಿದ್ದವು. ಕಂಬಗಳ ಮೇಲ್ಭಾಗದಲ್ಲಿ ರಸ್ತೆ ವಿಭಾಗಗಳನ್ನು ಇಡುವುದಕ್ಕಾಗಿ ಎಂಜಿನಿಯರ್ಗಳು ಹೊಸ ವಿಧಾನವನ್ನು ಕಂಡುಹಿಡಿದರು. ಅವರು ಕಾಂಕ್ರೀಟ್ ಕಂಬಗಳ ನಡುವೆ ತಾತ್ಕಾಲಿಕ ಉಕ್ಕಿನ ಕಂಬಗಳನ್ನು ಇಟ್ಟುಕೊಂಡರು. ಇದರಿಂದ ರಸ್ತೆಯ ಭಾರವನ್ನು ತಡೆಹಿಡಿಯಬಹುದು. ನಂತರ ರಸ್ತೆ ವಿಭಾಗಗಳನ್ನು ಮುಂದಕ್ಕೆ ತಳ್ಳಲು ಮತ್ತು ಅವುಗಳನ್ನು ಸರಿಯಾಗಿ ಲಾಕ್ ಮಾಡಲು ಹೈಡ್ರಾಲಿಕ್ ರ್ಯಾಮ್ ವ್ಯವಸ್ಥೆಯನ್ನು ಸೇರಿಸಲಾಯಿತು. ನಿರ್ಮಾಣ ಸಿಬ್ಬಂದಿಯನ್ನು ಪರ್ವತದ ಎರಡು ತುದಿಗಳಲ್ಲಿ ನಿಯೋಜಿಸಲಾಗಿತ್ತು ಮತ್ತು ಮೊದಲ ಬಾರಿಗೆ ಅವರ ಕಣ್ಣುಗಳ ಮುಂದೆ ಈ ಪ್ರಯೋಗವನ್ನು ಕಂಡರು. ಇದು ನಿರ್ಣಾಯಕ ಕ್ಷಣವಾಗಿತ್ತು. ಸೇತುವೆ ಒಡೆದು ಹೋಗುತ್ತದೆ ಅಥವಾ ರಸ್ತೆ ಕೊನೆಗೂ ಸ್ಥಳದಲ್ಲಿ ಲಾಕ್ ಆಗುತ್ತದೆ. ಟೀಮ್ನ ತೀವ್ರ ಪರಿಶ್ರಮದಿಂದ ಅವರು ಕೇವಲ 2 ದಿನಗಳಲ್ಲಿ ಹೈಡ್ರಾಲಿಕ್ ಸಿಸ್ಟಮ್ ಬಳಸಿ ಮೊದಲ ರಸ್ತೆ ವಿಭಾಗವನ್ನು ತೂಣದ ಮೇಲೆ ಅಳವಡಿಸಿದರು. ಕಂಪನಿ ಎಂಜಿನಿಯರ್ಗಳು ಮತ್ತು ಕಾರ್ಮಿಕರು ಎಲ್ಲರೂ ಒಂದು ದೊಡ್ಡ ನಿಟ್ಟುಸಿರು ಬಿಟ್ಟರು, ಏಕೆಂದರೆ ಪರೀಕ್ಷೆ ನಿಜವಾಗಿಯೂ ಕೆಲಸ ಮಾಡುತ್ತದೆಯೇ ಎಂಬುದು ಯಾರಿಗೂ ತಿಳಿದಿರಲಿಲ್ಲ. ಈ ಹಂತದಲ್ಲಿ ತಂಡವು ಹವಾಮಾನವನ್ನು ಸಹ ಹತ್ತಿರದಿಂದ ಗಮನಿಸಿತು. ಆಖಿರಿಗೆ ಎತ್ತರದ ಪರ್ವತಗಳ ನಡುವೆ ಬಲವಾದ ಗಾಳಿಗಳು ಸೆಕೆಂಡುಗಳಲ್ಲಿ ಎಲ್ಲವನ್ನೂ ಹಾಳು ಮಾಡಬಹುದು. ಆದ್ದರಿಂದ ತಂಡವು ವಾರದಲ್ಲಿ 3 ದಿನಗಳನ್ನು ಆಯ್ಕೆ ಮಾಡಿತು. ಆಕಾಶವು ಸ್ವಚ್ಛವಾಗಿದ್ದಾಗ ಮತ್ತು ಗಾಳಿಯ ಮುನ್ಸೂಚನೆ ಸುರಕ್ಷಿತವಾಗಿತ್ತು. ಕಂಪನಿಯು ಆ 3 ಪರಿಪೂರ್ಣ ಹವಾಮಾನ ದಿನಗಳಲ್ಲಿ ರಸ್ತೆಯ ವಿಭಾಗಗಳನ್ನು ತೂಣಗಳ ಮೇಲೆ ಇಟ್ಟಿತು. ಉಳಿದ ಎಲ್ಲಾ ದಿನಗಳಲ್ಲಿ ಅವರು ಹೈಡ್ರಾಲಿಕ್ ಸಿಸ್ಟಮ್ ಅನ್ನು ಮುಂದಿನ ತೂಣಗಳೊಂದಿಗೆ ಹೊಂದಿಸಲು ಮರುಸ್ಥಾಪಿಸಿದರು. ಹಲವು ತಿಂಗಳ ನಿಖರ ಮತ್ತು ಕಠಿಣ ಪರಿಶ್ರಮದ ನಂತರ ಸೇತುವೆಯ ಎಲ್ಲಾ ವಿಭಾಗಗಳನ್ನು ಯಶಸ್ವಿಯಾಗಿ ಅಳವಡಿಸಲಾಯಿತು. ಆದರೆ ಅಂತಿಮ ಭಾಗ ನದಿಯ ಮೇಲೆ ಹೋಗಬೇಕಿತ್ತು ಮತ್ತು ಅದು ಪರಿಪೂರ್ಣವಾಗಿರಬೇಕಿತ್ತು. ಇಲ್ಲಿ ಒಂದು ಚಿಕ್ಕ ತಪ್ಪು ಸಂಪೂರ್ಣ ಸೇತುವೆ ನಿರ್ಮಾಣವನ್ನು ಪುನರಾರಂಭಿಸುವುದನ್ನು ಅರ್ಥ ಮಾಡಿಕೊಳ್ಳಬಹುದು. ಆದರೆ ಇಂಜಿನಿಯರಿಂಗ್ ತಂಡವು ಅದನ್ನು ಅಷ್ಟು ನಿಖರವಾಗಿ ನೆರವೇರಿಸಿತು. ಅಂತಿಮ ಭಾಗವು ಸಂಪೂರ್ಣವಾಗಿ ಸರಿಹೊಂದಿತು.
ಈ ವಿಶೇಷ ಸಂದರ್ಭದಲ್ಲಿ ಫ್ರಾನ್ಸ್ ಅಧ್ಯಕ್ಷರು ಸ್ವತಃ ನಿರ್ಮಾಣ ಸ್ಥಳದಲ್ಲಿ ಇದ್ದರು. ಅಂತಿಮ ಸೇತುವೆಯ ವಿಭಾಗವನ್ನು ಸಂಪರ್ಕಿಸಿದಾಗ ಅವರು ಸಂಭ್ರಮಿಸಲು ಷಾಂಪೇನ್ ಬಾಟಲಿಯನ್ನು ತೆರೆಯಿದರು. ಸಂಪೂರ್ಣ ಆಚರಣೆಯನ್ನು ಫ್ರೆಂಚ್ ಸುದ್ದಿ ಚಾನೆಲ್ಗಳಲ್ಲಿ ನೇರ ಪ್ರಸಾರ ಮಾಡಲಾಯಿತು. ಅದೇ ರೀತಿ 4 ವರ್ಷದ ತೀವ್ರ ಪ್ರಯತ್ನದ ನಂತರ ವಿಶ್ವದ ಎತ್ತರವಾದ ಸೇತುವೆ ಪೂರ್ಣಗೊಂಡಿತು. ರಸ್ತೆ ಸೇರಿಸಿದ ನಂತರವೂ ಉಕ್ಕಿನ ಕೇಬಲ್ಗಳನ್ನು ಅಳವಡಿಸಲು, ಕಾಂಕ್ರೀಟ್ ಮೇಲ್ಮೈ ನಿರ್ಮಿಸಲು ಮತ್ತು ಸಣ್ಣ ನಿರ್ಮಾಣ ಕಾರ್ಯಗಳನ್ನು ಪೂರ್ಣಗೊಳಿಸಲು ತಂಡಕ್ಕೆ ಇನ್ನೂ 6 ತಿಂಗಳು ಬೇಕಾಯಿತು. ಅಂತಿಮವಾಗಿ ಡಿಸೆಂಬರ್ 16, 2004ರಂದು ಸೇತುವೆಯನ್ನು ಸಾರ್ವಜನಿಕರಿಗೆ ಅಧಿಕೃತವಾಗಿ ತೆರೆಯಲಾಯಿತು. ಈ ಇಂಜಿನಿಯರಿಂಗ್ ಅದ್ಭುತದ ಕಾರಣದಿಂದ ಫ್ರಾನ್ಸ್ ಮತ್ತು ಸ್ಪೇನ್ ನಡುವಿನ ಪ್ರಯಾಣವು ಇದುವರೆಗೆ ಇದ್ದಕ್ಕಿಂತ ವೇಗವಾಗಿ ಮತ್ತು ಅನುಕೂಲಕರವಾಗಿದೆ. ನೀವು ಇಂದಿನ ವಿಡಿಯೋವನ್ನು ಆನಂದಿಸಿದ್ದೀರಿ ಎಂದು ಭಾವಿಸುತ್ತೇನೆ. ನೀವು ಅದರ ಬಗ್ಗೆ ಏನು ಅಂದುಕೊಂಡಿದ್ದೀರಿ ಎಂಬುದನ್ನು ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ. ನಿಮಗೆ ಅದು ಇಷ್ಟವಾದರೆ ಲೈಕ್ ಬಟನ್ ಒತ್ತುವುದನ್ನು ಮರೆತಿರಬೇಡಿ. ಅದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನೀವು ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಬಯಸಿದರೆ ನಮ್ಮ ಚಾನೆಲ್ಗೆ ಚಂದಾದಾರರಾಗಿರಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.